ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಸೊ ಆಲ್ರೆಡಿ ನೈಟ್ ಆಗಿದೆ, ಸೆವೆನ್ ಸೆವೆನ್ ತರ್ಟಿ ಈ ಥರ ಆಗಿದೆ. ನಾನು ಬಂದು ಇವಾಗ ಒಂದು ಬಟ್ಟೆ ಶಾಪಿಗೆ ಬಂದಿದ್ದೀನಿ. ಬೆಳಗ್ಗೆನೇ ಬರಬೇಕಿತ್ತು, ಬೆಳಗ್ಗೆನೇ ಬರೋಣ ಅಂತ ಅಂದ್ಕೊಂಡೆ. ಬಟ್ಟು ಇವಾಗ ಫುಲ್ಲು ಮಳೆ ಇದ್ದಿದ್ದ ಕಾರಣ ಹೊರಗಡೆ ಬರೋದಕ್ಕೆ ಆಗಿರಲಿಲ್ಲ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ನೋಡಿ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಹಂಗಾಗಿ ಹೋಗ್ಬಿಟ್ಟು ಬಂದ್ಬಿಡೋಣ, ಇನ್ನು ಮತ್ತೆ ಜಾಸ್ತಿ ಆದರೆ ಕಷ್ಟ ಅಂತ ಹೇಳಿ ನಾನು ಮತ್ತೆ ನನ್ನ ದೊಡ್ಡ ಮಗನ ಕರ್ಕೊಂಡು ಬಂದಿದ್ದೀನಿ. ಯಾಕೆ ಬಂದಿದ್ದೀವಿ, ಏನು ತೊಗೋತೀವಿ, ಇದನ್ನೆಲ್ಲ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಒಂದು ರೀಚ್ ಆಗುತ್ತೆ ಅಂತ ಹೇಳಿ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಬನ್ನಿ, ಏನು ತೊಗೊಳಕ್ಕೆ ಬಂದಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಆವಾಗಲೇ ಹೇಳ್ದಂಗೆ ನಾನು ಆಲ್ ಆಫ್ ಸಡನ್ ಯಾಕಪ್ಪ ಇವಾಗ ಇದಕ್ಕಿದ್ದಂಗೆ ಬಟ್ಟೆ ಶಾಪಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನನಗೆ ಡ್ರೆಸ್ ಬೇಕಾಗಿತ್ತು, ಹಂಗಾಗಿ ತೊಗೊಳ್ಳೋಣ ಅಂತ ಬಂದೆ. ನಾನು ಲಾಸ್ಟ್ ವೀಡಿಯೋ ನೋಡಿರೋರಿಗೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡು ಬರೋಕ್ಕೆ ಅಂತ ಹೋಗಿದ್ದಾಗ ನೋಡಿರೋ ವೀಡಿಯೋ ಆಗಿದ್ದರೆ ಅವರಿಗೆ ಗೊತ್ತಿರುತ್ತೆ, ನಾನು ತುಂಬ ಶಾಪ್ಗಳಲ್ಲಿ ಡ್ರೆಸ್ ತೊಗೊಳೋದಕ್ಕೆ ಅಂತ ಹುಡುಕ್ತೆ. ಬಟ್ ನನಗೆ ಬೇಕಾಗಿರೋ ರೀತಿಯಲ್ಲಿ ಡ್ರೆಸ್ಗಳು ಸಿಗಲಿಲ್ಲ, ಹಂಗಾಗಿ ಅಲ್ಲಿ ತೊಗೊಳ್ಳಿಲ್ಲ. ನಾನು ರೆಗ್ಯುಲರ್ ಆಗಿ ಬರುವಂಥ ಶಾಪಿಗೇ ಬಂದೆ ತೊಗೊಳ್ಳೋಣ ಅಂತ ಹೇಳಿ. ಆ ಡ್ರೆಸ್ಗಳಂತೂ ಕೇಳೋದೇ ಬೇಡ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಅದನ್ನು ಇದನ್ನು ಇದನ್ನು ಅದನ್ನು ನೋಡಿ ಯಾವುದನ್ನು ತೊಗೊಳ್ಳೋದು ಅನ್ನೋದೇ ಕನ್ಫ್ಯೂಸ್ ಆಗೋಯ್ತು. ಹಾಗೆ ತುಂಬ ಲೇಟ್ ಕೂಡ ಆಗಲಿಲ್ಲ ನನಗೆ ಬಟ್ಟೆ ಸೆಲೆಕ್ಟ್ ಮಾಡೋದಕ್ಕೆ. ಅಷ್ಟೊಂದು ಒಳ್ಳೆ ಕಲೆಕ್ಷನ್ಸ್ಗಳು ಮತ್ತು ಗುಡ್ ಪ್ರೈಸ್ಗೂ ಕೂಡ ಇತ್ತು. ಇವರು ಆ ವಿಡಿಯೋ ಮಾಡ್ತಾ ಇರೋದನ್ನು ನೋಡಿ ಶಾಪರ್ ಎಲ್ಲರೂ ಕೇಳ್ತಿದ್ರು, ಯಾಕೆ ಮೇಡಮ್ ಅಂತ ಹೇಳಿ ಯೂಟ್ಯೂಬಿಗೆ ಡೈಲಿ ವ್ಲಾಗ್ನ ಮಾಡ್ತಿದ್ದೀನಿ ಅಂತ. ಹಂಗಾಗಿ ಅವರು ಕೂಡ ನೇಮ್ನ ಕೇಳ್ಕೊಂಡ್ರು, ಯಾವ ನೇಮಲ್ಲಿ ಮಾಡ್ತಾಯಿದ್ದೀರಾ ಹೇಳಿ, ನಾವು ಕೂಡ ಸರ್ಚ ಮಾಡ್ತೀವಿ ಅಂತ ಹೇಳಿ. ಹಂಗೆ ಆವಾಗ ಹೇಳ್ದೆ ನಾನು, ಶೀಲಾ ರಮೇಶ್ ತರ್ಟಿ ಏಯ್ಟ್ ಅಂತ ಹೊಡೆದ್ರೆ ಸಾಕು, ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಆಗುತ್ತೆ ಅಂತ. ಸರಿ ಅಂತ ಹೇಳಿ ಆ ಕಡೆ ಕೂತಿರೋರಂತೂ ಅಲ್ಲೇ ಸರ್ಚ್ ಮಾಡೋದಕ್ಕೆ ಶುರು ಮಾಡಿಬಿಟ್ರು, ಬರ್ತಿದ್ಯಾ ನೋಡೋಣ ಅಂತ ಹೇಳಿ. ಹಾಗೆ ನಾನು ಡ್ರೆಸ್ ಸೆಲೆಕ್ಷನ್ ಮಾಡಬೇಕಾದ್ರೆ ನನ್ನ ಮಗುನ ಒಂದೆರಡು ಫೋಟೋ ಕೂಡ ತೊಗೊಳಪ್ಪ, ತಮ್ಮ ಲೈನಿಗೆ ಕೊಡೋದಕ್ಕೆ ಆಗುತ್ತೆ ಅಂತ ಹೇಳಿ ಫೋಟೋ ಕೂಡ ತೆಗೆಸ್ಕೊಂಡೆ. ನೋಡ್ತಾ ಇದ್ದೀರಲ್ಲ ನೀವು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುವಂಥ ಕಲೆಕ್ಷನ್ಸ್ಗಳಿದೆ ಅಂತ ಹೇಳಿ.
ಡ್ರೆಸ್ ನೋಡಲಿಕ್ಕೆ ಅಂತ ಹೇಳಿ ಬಂದಿದ್ದೆ, ಸೆಲೆಕ್ಟ್ ಕೂಡ ಆಯಿತು, ಬೇಗನೆ ಆಯಿತು. ಇಷ್ಟಪಟ್ಟಿದ್ದು ಅನ್ನೋದಕ್ಕಿಂತ ನೋಡಿದ್ದು ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಹೊರಡ್ಬೇಕಷ್ಟೆ, ಇನ್ನೇನಿಲ್ಲ. ನನಗೊಂದು ಡ್ರೆಸ್ ತೊಗೋಬೇಕಿತ್ತು, ತೊಗೊಳ್ಳೋಣ ಅಂತ ಬಂದೆ, ಬೇಗನೆ ಸೆಲೆಕ್ಟ್ ಆಯಿತು. ಅದೇ ಖುಷಿಯಾಗಿದ್ದು ನನಗೆ. ಬಿಲ್ ಕಟ್ಬಿಟ್ಟು ಹೊರಡೋದಷ್ಟೇ. ನನ್ನ ಮಗನೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ಬೇಕಂತೆ, ಶವರ್ಮ ತಿನ್ನಬೇಕು ಅಂತ ಇದ್ದಾನೆ. ಸೊ ಅವನನ್ನು ಕರ್ಕೊಂಡೋಗಿ ಶವರ್ಮ ಕೊಡಿಸ್ಕೊಂಡು ಮನೆಗೆ ಹೋಗ್ತೀನಿ. ಇನ್ನೇನು ತೊಗೊಳಂಗೇನಿಲ್ಲ. ಈಗ ನಾ ಮೊನ್ನೆ ಮೊನ್ನೆ ಅಷ್ಟೇ ಶಾಪಿಂಗ್ ಹೋಗಿದ್ವಿ ಅಲ್ವಾ, ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಮುಗ್ದಿದೆ. ನನಗೆ ಡ್ರೆಸ್ ಬೇಕಿತ್ತು, ಹಾಗಾಗಿ ನಾನು ರೆಗ್ಯುಲರ್ ಆಗಿ ಈ ಶಾಪಲ್ಲೇ ನನಗೆ ಡ್ರೆಸ್ಗಳು ಅಷ್ಟಾಗಿ ಇಷ್ಟ ಆಗೋದು, ಹಾಗಾಗಿ ಇಲ್ಲಿಗೆ ಬರ್ತೀನಿ.
ಫೈನಲಿ ಈಗ ನನ್ನ ಮಗನಿಗೆ ಶವರ್ಮ ಕೊಡ್ಸೋಣ ಅಂತ ಹೇಳಿ ಬಂದ್ವಿ. ಇಲ್ಲಿಗೂ ಕೂಡ ರೆಗ್ಯುಲರ್ ಆಗಿ ನಾವು ಶವರ್ಮ ತಿನ್ನಬೇಕು ಅಂತ ಅಂದರೆ ನಾವಾದರೂ ಅಷ್ಟೇ, ಅಕ್ಕ ತಂಗಿ ಮಕ್ಕಳು ಯಾರಾದರೂ ಇಲ್ಲಿಗೇನೆ ಬರ್ತೀವಿ. ಗುಡ್ ಟೇಸ್ಟ್ ಕೊಡ್ತಾರೆ, ಹಾಗೆ ಸರ್ವು ಅಷ್ಟೇ ಹೈಜಿನಿಕ್ ಆಗಿರುತ್ತೆ. ಹಾಗಾಗಿ ನೋಡಿ ರೆಡಿ ಆಗ್ತಾ ಇದೆ ಇಲ್ಲಿ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಟೇಸ್ಟಿಯಾಗಿರುತ್ತೆ. ಹ್ಞೂ ಏನು ಏನು ತಿನ್ನಕ್ಕೆ ಬಂದೆ?
ಏನೇನು? ಶವರ್ಮ.
ಜೋರಾಗಿ ಹೇಳು.
ಶವರ್ಮ.
ಏನು ನೀನು ನೇನು ಕಳ್ಳ ಕಳ್ಳ ಅಂತ ಕೂಗ್ಬಿಡ್ತಾರ, ಜೋರಾಗಿ ಕೂಗಿದ್ರೆ ಅವನಿಗೆ ಸ್ವಲ್ಪ ಹಂಗೆ ಹೊರಗಡೆ ಬಂದಾಗ ಸ್ವಲ್ಪ ಡಿಗ್ನಿಟಿ ಮೇಂಟೈನ್ ಮಾಡ್ತಾರೆ. ಮಾತಾಡೋದು, ಈ ವಿಡಿಯೋಗಳು ಮಾಡ್ಕೊಳ್ಳೋದು ಇದೆಲ್ಲ ಇಷ್ಟ ಆಗಲ್ಲ ಅವನಿಗೆ. ತಲೆನೋವು ಬಂತು ಅವ್ರಿಗೆ. ಕೊಡ್ತೀನಿ ಇರುವನೆ. ಟೇಸ್ಟ್ ಅಂತೂ ಸಖತ್ತಾಗೈತೆ. ಹೆಂಗೈತೆ ಮಗ ಟೇಸ್ಟು?
ಚೆನ್ನಾಗಿದೆ.
ಚೆನ್ನಾಗಿ ಬಂದೈತೆ ಟೇಸ್ಟ್. ತಿಂದು ಮುಗಿಸ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ.
ಇವಾಗ ಶವರ್ಮ ಎಲ್ಲ ತಿಂದಾಯಿತು, ಮನೆಗೆ ಹೊರಡೋಣ. ಇನ್ನು ಮನೆಗೆ ಹೋಗಿ ಟೈಮ್ ಆಗುತ್ತೆ, ಅಡುಗೆ ಗಿಡ್ಗೆ ಎಲ್ಲ ಮಾಡಬೇಕು ಅಂತ ಹೇಳಿ ಹೊರಟೆ. ಹೊರಡಬೇಕಾದ್ರೆ ಏನಪ್ಪ ಅಂತ ಅಂದರೆ, ಇವತ್ತು ಬಂದು ನಮ್ಮ ತಂಗಿ ಮನೆ ಏರಿಯಾದಲ್ಲಿ ಚಾಮುಂಡೇಶ್ವರಿ ಹಬ್ಬ ನಡೀತಾ ಇದೆ. ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮೈಸೂರಲ್ಲೇ ನಮ್ಮ ಮೈಸೂರಲ್ಲೇ ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿ ಹಬ್ಬ ಅಂತಂದ್ರೇ ಫೇಮಸ್ಸು. ಪ್ರತಿ ವಾರ ಚಾಮುಂಡೇಶ್ವರಿ ಹುಟ್ಟಿದ ದಿನ ಆಗಿರ್ಬೋದು, ಆಷಾಢ ಶುಕ್ರವಾರಗಳಲ್ಲಾಗಿರ್ಬೋದು, ಮತ್ತು ಈ ಮಂಗಳವಾರ ಸೋಮವಾರಗಳಲ್ಲಿ ಎಲ್ಲ ಚಾಮುಂಡಿ ಹಬ್ಬ ಚಾಮುಂಡಿ ಹಬ್ಬ ಅಂತ ಏರಿಯಾ ಏರಿಯಾದಲ್ಲೂ ಕೂಡ ಒಂದೊಂದು ದಿನ ಚಾಮುಂಡೇಶ್ವರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಸೊ ಇವತ್ತು ಬಂದು ನಮ್ಮ ತಂಗಿ ಏರಿಯಾದಲ್ಲಿ ಚಾಮುಂಡೇಶ್ವರಿ ಹಬ್ಬನ ಮಾಡ್ತಾ ಇದ್ದಾರೆ. ಹಂಗಾಗಿ ರೋಡೆಲ್ಲ ಜಿಗಿ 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 ಅನ್ನಿಸ್ತಾ ಇದ್ದಾರೆ. ನಮ್ಮ ತಂಗಿ ಮನೆ ಏನು ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾ ಇಲ್ಲ, ಅವಳು ಸಿಂಪಲಾಗಿ ಮನೆ ಮಟ್ಟಕ್ಕೆ ಮಾತ್ರ ಮಾಡ್ಕೋತಾ ಇದ್ದಾಳೆ. ಹೋಗಬೇಕಾದ್ರೆ ಮಕ್ಕಳನ್ನ ಕಳಿಸಿ ಅಂತ ಹೇಳಿ ಕಾಲ್ ಮಾಡಿದರು. ಹಂಗಾಗಿ ಮಗಳು ಚಿಕ್ಕ ಮಗ ಎಲ್ಲರೂ ಕೂಡ ಆಲ್ರೆಡಿ ತಂಗಿ ಮನೆಗೆ ಹೋಗಿದ್ದಾರೆ. ನಾವು ಸ್ವಲ್ಪ ಹೊರಗಡೆ ಬರಬೇಕಿತ್ತಲ್ವ, ಹಂಗಾಗಿ ನನ್ನ ಮಗನೂ ಕೂಡ ಶವರ್ಮ ತಿನ್ನಬೇಕು ಅಮ್ಮ ಅಂತಿದ್ನಲ್ಲ, ಸರಿ ಆಯಿತು. ಇನ್ನು ನೆಕ್ಸ್ಟು ಕರ್ಕೊಂಡು ಬರೋಕ್ಕಾಗುತ್ತಾ ಇಲ್ವೋ ಮನೆ ಕೆಲಸ ಗಿಲ್ಸ ಅಂದ್ಕೊಂಡು ಆನ್ the way ಹೋಗ್ತಿದ್ದೀನಲ್ಲ, ಕರ್ಕೊಂಡೋಗೋಣ ಅಂತ ಕರ್ಕೊಬಂದೆ. ಹೊರಡ್ಬೇಕಾದ್ರೆ ಅವನನ್ನು ಕೂಡ ತಂಗಿ ಮನೆ ಹತ್ರ ಬಿಟ್ಟು ನಾನು ಹೊರಟೆ.
ಓಕೆ, ಫೈನಲಿ ಫ್ಯಾಮ್, ನಾನು ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ತೋರಿಸಿದ್ನಲ್ಲ ನಾನು, ಲೈಟಿಂಗ್ಸ್ ಎಲ್ಲ ಚಾಮುಂಡೇಶ್ವರಿ ಹಬ್ಬ ನಡೀತಾ ಇದೆ, ಲೈಟಿಂಗ್ಸ್ ಎಲ್ಲ ರೆಡಿಯಾಗಿದೆ ಅಂತ ಹೇಳಿ. ಅದು ಬಂದು ನಮ್ಮ ತಂಗಿ ಮನೆ ಏರಿಯಾದಲ್ಲಿ ನಡೀತಾ ಇರೋದು ಚಾಮುಂಡಿ ಹಬ್ಬ. ಹಾಗಾಗಿ ಅವಳೇನು ಗ್ರ್ಯಾಂಡಾಗೇನು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಮನೆ ಮಟ್ಟಕ್ಕೆ ಮಾತ್ರ ಮಾಡ್ಕೋತಾ ಇದ್ದಾಳೆ ಅಷ್ಟೇ. ಹಂಗಾಗಿ ಮಕ್ಳುಗಳನ್ನ ಕಳಿಸಿ ಅಂತ ಹೇಳಿ ಕಾಲ್ನ ಮಾಡಿದ್ಲು. ನನ್ನ ಚಿಕ್ಕ ಮಗ ಅಲ್ಲಿ ಅಕ್ಕನ ಮನೆ ಹತ್ರ ಹೋಗಿದ್ದ, ಅವ್ರ ಅಕ್ಕನ ಕೈಯಲ್ಲಿ ಟ್ಯೂಷನ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ. ನನ್ನ ಮಗಳು ಮತ್ತು ಚಿಕ್ಕ ಮಗ ಆಲ್ರೆಡಿ ಗಾಡಿ ತಗೊಂಡು ತಂಗಿ ಮನೆಗೆ ಹೋಗಿದ್ರು. ಆನ್ the way ಬರ್ತಾ ನನ್ನ ದೊಡ್ಡ ಮಗುನು ಕೂಡ ಬಿಟ್ಟು ಬಂದೆ ನಾನು. ನಾನು ತುಂಬ ತಡ ಮಾಡಿ ಕಾಯಿಸೋದು ಬೇಡ ಅಂತ ಹೇಳಿ, ತುಂಬ ಲೆಂತಿ ಕೂಡ ಮಾಡೋದು ಬೇಡ ಅಂತ ಹೇಳಿ ಎಲ್ಲನೂ ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ ಸಾಕು. ಸ್ಮಾಲ್ ಸ್ಮಾಲ್ ಆಗಿ ಇರಲಿ, ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ ಅಂತ. ಹಾಗೇನೆ ನಾನು ತೋರಿಸೋ ಡ್ರೆಸ್ನು ಕೂಡ ಇವಾಗ ಏನು ತೊಗೊಬಂದಿದ್ದೀನಿ ಕಲೆಕ್ಷನು ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಲ್ಲ, ಇವಾಗಲೇ ತೋರಿಸ್ಬಿಡ್ತೀನಿ. ಮತ್ತು ಏನಕ್ಕೆ ತೊಗೊಬಂದಿದ್ದೀನಿ ಅಂತ ಕೂಡ ಹೇಳ್ಬಿಡ್ತೀನಿ. ಕಾಯಿಸೋದಿಲ್ಲ, ಟೈಮು ಆಗೋದು ಬೇಡ. ಬನ್ನಿ ಇವಾಗ ಬೇಗ ಏನು ತೊಗೊಂಡೆ ಎಷ್ಟು ತೊಗೊಂಡೆ ಅಂತ ನೋಡೋಣ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾನು ಒಂದು ಡ್ರೆಸ್ನ ನೋಡೋದಕ್ಕೆ ಅಂತ ಹೇಳಿ ಹೋದೆ, ಒಂದು ತೊಗೊಬರೋಣ ಸಾಕು. ಗೊತ್ತಿಲ್ಲ ನನಗೆ, ಆಲ್ಮೋಸ್ಟ್ ನನಗೆ ಬೇರೆ ಕಡೆಗಳಲ್ಲಿ ಬೇರೆ ಶಾಪ್ಗಳಲ್ಲಿ ಅಷ್ಟು ಡ್ರೆಸ್ಗಳು ಇಷ್ಟ ಆಗಲ್ಲ. ಅಕ್ಕ ತಂಗಿ ಎಲ್ಲರೂ ಕೂಡ ಹೇಳ್ತಾರೆ, ನಾನು ಇವಾಗ ಏನು ಶಾಪ್ಗೆ ಹೋಗಿದ್ನಲ್ಲ ಅಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ, ಮತ್ತು ಅವ್ರುಗಳಿಗೆ ಅಷ್ಟು ಇಷ್ಟ ಆಗೋ ಡ್ರೆಸ್ಗಳು ಸಿಗಲ್ವಂತೆ. ಬಟ್ ನನಗಂತೂ ನಾನು ಪ್ರತಿ ಸಾರಿ ಅಲ್ಲಿ ಡ್ರೆಸ್ ತೊಗೊಳಕ್ಕೆ ಹೋದಾಗಲೂ ಕೂಡ ನನಗಿಷ್ಟ ಆಗುವಂಥ ಒಂದು ಕಲೆಕ್ಷನ್ಸ್ಗಳು ಇರುತ್ತೆ. ನನಗೆ ತುಂಬ ಅಂದರೆ ವೇಟು ಕೂಡ ಮಾಡಲ್ಲ. ಈಗ ನೋಡಿದ್ರಲ್ಲ, ಜಸ್ಟ್ ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸಿದ್ದಷ್ಟೇ ಅಲ್ಲ, ರಿಯಲ್ಲಿ ಟೈಮೇ ತೊಗೊಳ್ಳಿಲ್ಲ. ಹೋದ್ನ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ನನಗೆ ಡ್ರೆಸ್ಸು ಸೆಲೆಕ್ಟ್ ಆಗೋಯ್ತು. ಈಗ ನನ್ನ ಲಾಸ್ಟ್ ವೀಡಿಯೋನ ಸಿಟಿಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ಗೆ ಅಂತ ಸೀರೆ ಸೀರೆ ತೊಗೊಬರಕ್ಕೆ ಅಂತ ಹೋಗಿದ್ವಲ್ಲ, ಅಲ್ಲೇ ಡ್ರೆಸ್ಸು ಕೂಡ ತೊಗೊಬಂದ್ಬಿಡೋಣ ಅಂತ ಹೇಳಿ ತುಂಬ ಹುಡುಕಿದ್ವಿ, ಸುಮಾರು ಅಂಗಡಿಗಳಿಗೆ ಹೋದ್ವಿ. ಬಟ್ ನನಗೆ ಇಷ್ಟ ಆಗೋ ಡ್ರೆಸ್ಗಳು, ನನಗಿಷ್ಟ ಆಗೋ ಪ್ರೈಸಲ್ಲಾಗಲಿ ಕ್ವಾಲಿಟಿಗಳಾಗಲಿ ನಿಜವಾಗ್ಲೂ ಒಂಚೂರು ಇಷ್ಟ ಆಗಲಿಲ್ಲ ನನಗೆ ಡ್ರೆಸ್ಸು. ಅದಕ್ಕೆ ಅಕ್ಕನಿಗೆ, ಅಕ್ಕ ಬೇಡ ಬಾ, ನಾನು ಯಾವಾಗಲೂ ಹೋಗ್ತೀನಲ್ಲ ಅಲ್ಲೇ ಹೋಗಿ ತಗೋತೀನಿ, ನನಗೆ ಅಲ್ಲೇ ಸರಿ, ನನಗೆ ಅಲ್ಲೇ ಇಷ್ಟ ಆಗ್ತವೆ ಅಂತ ಹೇಳಿ ಕರ್ಕೊಬಂದೆ. ಅವ್ರೂ ಒಂದೊಂದು ಸಾರಿ ಅದೇ ಹೇಳ್ತಾರೆ, ನಮ್ಗಳಿಗೆ ತೊಗೊಳಕ್ಕೆ ಹೋದಾಗ ಆ ಶಾಪಲ್ಲಿ ಅಷ್ಟು ನಮ್ಗೆ ಇಷ್ಟ ಆಗೋಂಥ ಡ್ರೆಸ್ಗಳಿರಲ್ಲ, ಮತ್ತು ನಮ್ಗೆ ಇಷ್ಟ ಆಗೋಂಥ ಪ್ರೈಸ್ನಲ್ಲೂ ಕೂಡ ಇರಲ್ಲ. ಬಟ್ ನೀನು ತೊಗೋಬೇಕಾದ್ರೆ ಪ್ರತಿ ಸಾರಿನೂ ಅಷ್ಟೇ ತುಂಬ ಚೆನ್ನಾಗಿರೋ ಡ್ರೆಸ್ ಸಿಗುತ್ತೆ, ಮತ್ತು ಒಳ್ಳೆ ಅಮೌಂಟಿಗೂ ಕೂಡ ಕೊಡ್ತಾರೆ ಅಂತ. ಹಂಗಾಗಿ ನಾನು ಯಾವಾಗಲೂ ಕೂಡ ಆಲ್ಮೋಸ್ಟ್ ಅಲ್ಲಿಗೇ ಹೋಗ್ತೀನಿ ಡ್ರೆಸ್ಗಳನ್ನಾಗಲಿ, ನನ್ನ ಮಕ್ಳುಗಳಿಗೆ ಬಟ್ಟೆನ ತೊಗೊಳೋದಕ್ಕಾಗಲಿ. ನನಗೆ ಡ್ರೆಸ್ಗಳು ತುಂಬ ಇಷ್ಟ ಆಗ್ತವೆ ಅಲ್ಲಿ, ನನಗೆ ಇಷ್ಟ ಆಗುವಂಥ ಡ್ರೆಸ್ಗಳು ಸಿಗ್ತವೆ ಅಲ್ಲಿ. ಸೊ ಹಂಗಾಗಿ ಸಿಟಿ ಅಲ್ಲಿ ಸಿಟಿ ಒಳಗಡೆ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ಈ ಏರಿಯಾದಲ್ಲೇ ಹೋಗ್ಬಿಟ್ಟು ತೊಗೊಬಂದೆ. ನನಗೆ ತುಂಬ ಇಷ್ಟ ಆಗುವಂಥ ಇನ್ನೂ ಅಷ್ಟು ಡ್ರೆಸ್ಗಳಿದ್ದು ತುಂಬ ಇಷ್ಟ ಆಗೋದು, ಮತ್ತು ಒಳ್ಳೆ ಗುಡ್ ಪ್ರೈಸ್ಗೂ ಕೂಡ. ಬಟ್ ಬೇಡ, ಈಗಷ್ಟೇ ಶಾಪಿಂಗ್ ಎಲ್ಲ ಮುಗ್ದಿದೆ ಅಲ್ವಾ, ಇನ್ನೂ ಸಾಕು ಇಷ್ಟೇ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ಲ ಆಗಲೇ ಒಂದು ತೊಗೊಳ್ಳೋಣ ಅಂತ ಹೋದೆ. ಬಟ್ ಅದು ಎರಡು ಆಗೋಯ್ತು. ತುಂಬ ಇಷ್ಟ ಆಯಿತು, ಬಿಟ್ಟು ಬರೋಕ್ಕಾಗಲಿಲ್ಲ. ಹೆಣ್ಮಕ್ಳಿಗೆ ಅಷ್ಟಲ್ವ, ಏನು ಮಾಡ್ತೀರಾ, ಬೇಡ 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 ಅಂತ ಅಂದ್ರೂ ಕಣ್ಣು ಹಿಂಗೆ ಹಿಂಗೆ ಹಿಂಗೇನೆ ಹೋಗುತ್ತೆ, ಹೇಳ್ಕೊಳ್ಳೋಣ ಇನ್ನೊಂದು ಡ್ರೆಸ್ ಹೇಳ್ಕೊಬಿಡೋಣ ಇನ್ನೊಂದು ಡ್ರೆಸ್ ಹೇಳ್ಕೊಬಿಡೋಣ ಅಂತ. ಹಂಗೂ ಎರಡು ಡ್ರೆಸ್ಸು ಸೆಲೆಕ್ಟ್ ಆದಮೇಲೂ ಕೂಡ ಅದನ್ನು ತೆಗೀರಿ ಇದನ್ನು ತೆಗೀರಿ ಅಂತ ಹೇಳಿ ಒಂದು ಹತ್ತು ನಿಮಿಷ ಟೈಮ್ ವೇಸ್ಟ್ ಮಾಡಿದೆ. ಬಿಟ್ಟು ನನಗೆ ಡ್ರೆಸ್ ಸೆಲೆಕ್ಷನ್ ಟೈಮ್ ತೊಗೊಳ್ಳಿಲ್ಲ. ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲೆಲ್ಲ ನನ್ನ ಡ್ರೆಸ್ ಸೆಲೆಕ್ಷನ್ ಮುಗ್ದೋಯ್ತು. ಮತ್ತು ನಾನು ಅಂದ್ಕೊಂಡಿದ್ದಕ್ಕಿಂತ ಒಂದು ಒಳ್ಳೆ ಗುಡ್ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಮೆಟೀರಿಯಲ್ ಆಗಿರ್ಬೋದು, ತುಂಬ ಚೆನ್ನಾಗಿರುವಂಥ ಮೆಟೀರಿಯಲಲ್ಲೇ ಸಿಕ್ತು. ತುಂಬ ಖುಷಿ ಆಯಿತು. ಹ್ಯಾಪಿ ಕಸ್ಟಮರ್ ಅಂತಾರಲ್ಲ, ಆ ರೀತಿ ಆಯಿತು ನನಗೆ, ನಿಜವಾಗ್ಲೂ ಖುಷಿ ಆಯಿತು. ನಾನು ಇವಾಗ ತೊಗೊಬಂದಿರೋ ಡ್ರೆಸ್ಗಳು ನನ್ನ ಮನಸ್ಸಿಗೆ ಒಪ್ತು. ಸೊ ತಡ ಮಾಡೋದು ಬೇಡ, ಬನ್ನಿ ಫಾಸ್ಟಾಗಿ ತೋರಿಸ್ಕೊಬಂದ್ಬಿಡ್ತೀನಿ. ನೋಡಿ, ಇದು ಒಂದು ಗ್ರೀನ್ ಕಲರ್ ಡ್ರೆಸ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೊಂಥರ ಡಿಫ್ರೆಂಟ್ ಆಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಕಾಣಿಸ್ತಿದ್ಯಾ ಇಲ್ಲಿ? ಇದು ಬಂದಿದೆಯಲ್ಲ, ಇದು ಫ್ಲವರ್ ಡಿಸೈನ್ಸ್ ಬಂದಿದೆಯಲ್ಲ, ಇದೇನು ಗೊತ್ತಾ, ಇದು ನೆಟ್ಟೆಡ್ ಬಂದಿದೆ ಫುಲ್ಲು. ತೋರಿಸ್ಲಾ?
ನೋಡಿ, ಕಾಣಿಸ್ತಿದೆಯಲ್ಲ ನನ್ನ ಬೆರಳುಗಳು ಫುಲ್ಲು ಅಷ್ಟೇ, ಇಲ್ಲಿಂದನೂ ನೆಟ್ಟೆಡ್ ಬಂದಿದೆ. ನಾನು ಇದೇನಪ್ಪ ಹಿಂಗೆ ಕೊಟ್ಬಿಟ್ಟಿದ್ದಾರೆ ಅಂತ ಅಂದ್ಕೊಬಿಟ್ಟೆ, ನೀವು ಹಂಗೆ ಅನ್ಕೋತಾ ಇದ್ದೀರಾ? ಇಲ್ಲ, ಒಳಗಡೆ ಲೈನಿಂಗ್ ಕೊಟ್ಟಿದ್ದಾರೆ, ಬಟ್ ಒಳ ಹೊರಗಡೆಯಿಂದ ತುಂಬ ಚೆನ್ನಾಗಿದೆ. ಸ್ಕಿನ್ ಕಲರ್ ಲೈನಿಂಗೇನೆ ಕೊಟ್ಟಿದ್ದಾರೆ, ಗ್ರೀನ್ ಕಲರ್ ಕೊಟ್ಟಿಲ್ಲ, ಸ್ಕಿನ್ ಕಲರ್ ಲೈನಿಂಗ್ ಕೊಟ್ಟಿದ್ದಾರೆ. ಮೇಲಗಡೆ ಒಂದು ನೈ ಏನು ಮ್ಯಾಂಗೋ ಡಿಸೈನಲ್ಲಿ ನೆಟ್ಟೆಡ್ನ ಕೊಟ್ಟಿದ್ದಾರೆ. ಆಯ್ತು ನೋಡಿ, ತುಂಬ ಅಂದರೆ ಕಲ್ಲರು ಅಷ್ಟೇ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಕಲರ್ ಕಾಂಬಿನೇಷನು. ಆ್ಯಂಡ್ ಅಂಚಿಗೆ ಬಂದರೆ ನೋಡಿ ಎಷ್ಟು ಚಂದ ಡಿಸೈನ್ಸ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ ತಡನೂ ಮಾಡೋಕ್ಕೆ ಹೋಗಲಿಲ್ಲ, ಹುಡ್ಕೋಕ್ಕೂ ಹೋಗಲಿಲ್ಲ, ಈ ಡ್ರೆಸ್ನ ತೊಗೊಂಡೆ ನಾನು. ವೇರ್ ಮಾಡಿದ್ಮೇಲೆ ತೋರಿಸ್ತೀನಿ ನಾನು ಹೆಂಗೆ ಕಾಣುತ್ತೆ ಅಂತ. ಅದೊಂದು ಆಯಿತಾ. ಅದಾದಮೇಲೆ ನನಗೆ ಇದ್ರದ್ದು ದುಪ್ಪಟ್ಟ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ, ಫುಲ್ಲು ಫ್ಲವರ್ ಫ್ಲವರ್ ಡಿಸೈನ್ಸಲ್ಲಿ ಕೊಟ್ಟಿದ್ದಾರೆ, ಎಂಬ್ರಾಯ್ಡ್ರಿ ವರ್ಕ್ ಥರ ಇದೆ ಫ್ಲವರ್ಸ್ಗಳು. ಅದಾದಮೇಲೆ ಇದೂ ಅಷ್ಟೇ ನೋಡಿ, ಚೆನ್ನಾಗಿ ಬಂದಿದೆ ಅಂಚಿಗೂ. ಮತ್ತು ಲೆಂತ್ ಅಂತೂ ಕೇಳೋದೇ ಬೇಡ, ತುಂಬ ಅಂದರೆ ತುಂಬ ಉದ್ದ ಇದೆ, ಕಾಣಿಸ್ತಿದೆಯಾ ನೋಡಿ. ಎರಡು ಫೋ ಫೋಲ್ಡ್ ಮಾಡಿದರೂ ಕೂಡ ಇಷ್ಟು ಉದ್ದ ದುಪ್ಪಟ್ಟ ಇದೆ. ಪ್ಯಾಂಟ್ ಸ್ಟಿಚಿಂಗು ಅಷ್ಟೇ ಫುಲ್ಲು ಕಾಟನಲ್ಲಿದೆ. ಇಲ್ಲಿ ಎಷ್ಟು ಹೇಳಿದ್ರೂ ಎಕ್ಸ್ಪೈರ್ಡ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಂಗಾಗಿ ನನಗಂತೂ ತುಂಬ ಇಷ್ಟ ಆಯಿತು ಈ ಡ್ರೆಸ್ಸು. ಅದಾದಮೇಲೆ ಬಂದು ಇದೊಂದು ಡ್ರೆಸ್ನ ತೊಗೊಂಡೆ ನೋಡಿ, ಇದನ್ನು ನನಗೆ ತುಂಬ ಇಷ್ಟ ಆಯಿತು ಡ್ರೆಸ್ಸು. ಚೆನ್ನಾಗಿದೆ ಅಲ್ಲ? ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಡಿಸೈನ್ಸ್ ಬಂದಿದೆ, ವರ್ಕಲ್ಲಿ ಬಂದಿದೆ, ಇಷ್ಟು ಮಾತ್ರ, ಇಷ್ಟು ಮಾತ್ರ. ಇದು ಬಂದು ಕಾಟನು ಆಯಿತಾ. ಆ್ಯಂಡ್ ದುಪ್ಪಟ್ಟನೂ ಅಷ್ಟೇ ಪ್ಯೂರ್ ಕಾಟನಲ್ಲಿದೆ. ಅದನ್ನೆಲ್ಲ ಓಪನ್ ಮಾಡೋದೇನು ಬೇಡ, ಇದೇ ಡಿಸೈನ್ ಇದೆ, ಸೇಮ್ ಟು ಸೇಮ್ ಇದೆ, ಏನು ಚೇಂಜಸ್ ಏನಿಲ್ಲ. ಅದು ಬಿಟ್ಟರೆ ಪ್ಯಾಂಟು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ಹತ್ರಷ್ಟು ಎಕ್ಸ್ಪೈರ್ಡ್ ಆಗಲ್ಲ, ಬಟ್ ಚೆನ್ನಾಗಿದೆ ಪ್ಯಾಂಟು. ನನಗೆ ತುಂಬ ಇಷ್ಟ ಆಯಿತು, ಹಂಗಾಗಿ ತೊಗೊಳ್ಳೋಣ. ಕಲರ್ಸ್ಗಳು ತುಂಬ ಚೆನ್ನಾಗಿದ್ದವು ಇದರಲ್ಲಿ. ಇದೊಂದು ಇದನ್ನು ಬಿಡಿ, ಇದೊಂದೇ ಪೀಸ್ ಇದ್ದಿದ್ದು ನನಗೆ, ಅದೇ ಖುಷಿಯಾಗಿದ್ದು ನನಗೆ ಒಂದು ಪೀಸ್ ಸಿಕ್ತಲ್ಲ ಅಂತ. ಒಂದೇ ಪೀಸ್ ಇದ್ದಿದ್ದು ಆ ಡಿಸೈನಲ್ಲಿ. ಅದೇನೇ ಹೇಳಿದ್ರು ಟ್ರೆಂಡಿನಲ್ಲಿದೆ, ಎಲ್ಲರೂ ತುಂಬ ಎಲ್ಲರೂ ತೊಗೊಬಿಟ್ರು ಮೇಡಮ್, ಇದೊಂದೇ ಲಾಸ್ಟ್ ಪೀಸ್ ಇರೋದು, ನನಗೆ ಇಷ್ಟ ಆಯ್ತಾ ಎತ್ಕೊಬಿಟ್ನಾ, ಎತ್ತಿಟ್ಕೊಬಿಟ್ಟು ಕಲರ್ಸ್ ಇದೆ ಇದ್ದರೆ ತೋರಿಸಿ ಅಂತ ಹೇಳಿದ್ನ. ಅದಕ್ಕೆ ಟ್ರೆಂಡಲ್ಲಿದೆ ಎಲ್ಲ ಖಾಲಿ ಮೇಡಮ್, ನಿಮ್ಗೆ ಇದೊಂದೇ ಪೀಸ್ ಇರೋದು ಅಂತ ಅಂದ್ರೆ ಸರಿ ಅಂತ ಅಂದ್ಬಿಟ್ಟು ಚೆನ್ನಾಗಿದೆ. ಮತ್ತು ಕಲರು ಬೇಕಿತ್ತು ನನಗೆ, ಹಂಗಾಗಿ ತೊಗೊಬಿಟ್ಟೆ ಆಯಿತಾ. ಇನ್ನು ಇದೊಂದು ಡ್ರೆಸ್ಸು ನಾನು ಹೇಳಿದ್ನಲ್ಲ, ಅದೊಂದೇ ತೊಗೊಳಕ್ಕೆ ಹೋಗಿದ್ದು, ಇದೊಂದು ತೊಗೊಂಡೆ. ಹಾಗೆ ನಿಮಗೆ ಮಿಸ್ ಮಾಡಿದೆ ನಾನು ಪ್ರೈಸ್ ಅಂತೂ ಖಂಡಿತವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್. ತುಂಬ ಜಾಸ್ತಿ ಕಾಸ್ಟ್ಲಿನೂ ಏನಲ್ಲ, ನಂಬ್ತೀರಾ ಇಲ್ವಾ ನೀವು? ನನಗೇನೆ ಅದನ್ನು ನೋಡಿಬಿಟ್ಟು ತುಂಬ ಅಂದರೆ ತುಂಬ ಆಶ್ಚರ್ಯ ಆಗೋಯ್ತು ಆಯಿತಾ. ಇದು ಬಂದು ಕಾಣಿಸ್ತಿದೆಯಾ? ಎಸ್, ಏಯ್ಟ್ ಫಾರ್ಟಿ ನೈನ್, ಎಂಟುನೂರ ನಲ್ವತ್ತ ಒಂಬತ್ತು ರೂಪಾಯಿ ಅಷ್ಟೇ ಇದಕ್ಕೆ. ಆ್ಯಂಡ್ ಇದು ಬಂದು ಏಳ್ನೂರ ನಲ್ವತ್ತೈದು ರೂಪಾಯಿ.
ಕಾಣಿಸ್ತಾ? ಏಳ್ನೂರ ನಲ್ವತ್ತ ಐದು ರೂಪಾಯಿ ಎಷ್ಟಾಯಿತು? ಬಟ್ ನೀವು ಅಂದ್ಕೊಂಡಷ್ಟು ಕೊಟ್ಟಿಲ್ಲ ನಾನು. ಚೌಕಾಶಿ ಇಲ್ಲ, ಚೌಕಾಶಿ ಎಲ್ಲ ಮಾಡಲ್ಲ, ಅಲ್ಲಿ ಡಿಸ್ಕೌಂಟ್ ಇರುತ್ತೆ ಆ ಶಾಪಲ್ಲಿ, ಆಯಿತಾ? ಹಂಗಾಗಿ ಇದೆರಡೂ ಕೌಂಟ್ ಮಾಡಿದ್ರೇ ಆಗೋಯ್ತು. ತೌ ಸಾರಿ ಡಿಸ್ಟರ್ಬೆನ್ಸ್ ಆಯಿತು. Thousand six hundred seven hundred ಈ ಥರ ಆಗುತ್ತೆ. ಬಟ್ ಇದು ಎರಡೂ ಜೊತೆಗೆ ನಾನು ಕೊಟ್ಟಿದ್ದು ತೌಸಂಡ್ ಫೋರ್ ಹಂಡ್ರೆಡ್, ಜಸ್ಟ್ ಸಾವಿರದ ನಾನ್ನೂರು ರೂಪಾಯಿ ಅಷ್ಟೇ. ಈ ಎರಡೂ ಇಷ್ಟು ಚಂದ ಡ್ರೆಸ್ಗಳಿಗೆ ನಾನು ಕೊಟ್ಟಿರೋಂಥ ಅಮೌಂಟ್ ಬಂದು ತೌಸಂಡ್ ಫೋರ್ ಹಂಡ್ರೆಡ್ ಅಷ್ಟೇ. ನಂಬ್ತೀರಾ ನೀವು? ಇಷ್ಟು ಒಳ್ಳೆ ಡ್ರೆಸ್ಗಳನ್ನ, ಇಷ್ಟು ಫ್ಯಾಷನಬಲ್ ಆಗಿರುವಂಥ ದುಪ್ಪಟ್ಟದ ಜೊತೆಯಲ್ಲಿ, ಇಷ್ಟು ಒಂದು ಗುಡ್ ಆ್ಯಂಡ್ ಸಖತ್ತಾಗಿ ಸ್ಪ್ರೆಡ್ ಆಗುವಂಥ ಪ್ಯಾಂಟು ಜೊತೆಯಲ್ಲಿ ಅಷ್ಟೇ ಅಷ್ಟು ಕಡಿಮೆ ಅಮೌಂಟಿಗೆ ಮಾಡಿಕೊಂಡು ಕೊಟ್ಟರೆ ಅಂತಂದರೆ ನಂಬ್ತೀರಾ ನೀವು? ನನಗೂ ನಂಬೋಕ್ಕಾಗಲಿಲ್ಲ. ಹೇಳಿದ್ನಲ್ಲ ನಾನು ಸಿಟಿ ಒಳಗಡೆ ಹುಡುಕಾಡ್ದೆ ಅಂತ ಒಂದು ಡ್ರೆಸ್ಸು ಕೂಡ ಎಷ್ಟು ಖರಾಬಾಗಿತ್ತು ಡ್ರೆಸ್ಗಳು. ತೋರಿಸ್ತಿದ್ದು ತೋರಿಸಿ ಅಂತ ಅಂದ್ರೇ ತೋರಿಸ್ತಿದ್ದಿದ್ದೆ ಅಷ್ಟು ಡ್ರೆಸ್ಗಳು. ಆ ಡ್ರೆಸ್ಗಳಿಗೇ thousand eight hundred, thousand nine hundred, two thousand ಆ ರೈಟ್ಗಳು ನೋಡೋಣ ಬೇಡವೇ ಬೇಡಪ್ಪ ನನಗೆ ಅಂತ ಹೇಳ್ಬಿಟ್ಟು ನಾನು ರೆಗ್ಯುಲರಾಗಿ ಬರುವಂಥ ಒಂದು ಅಂಗಡಿಗೆ ಹೋಗಿ ಈ ಡ್ರೆಸ್ಗಳನ್ನ ತೊಗೊಬಂದೆ, ಆಯಿತಾ? ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಇವೆರಡರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? ಹಾಗೆ ಜೊತೆಗೆ ಈ ಡ್ರೆಸ್ಗಳ ಶಾಪಿಂಗ್ ಈಗ ಸಡನ್ಲಿ ಏನಕ್ಕಪ್ಪ ನಾನು ಮಾಡಿದ್ದು ಅಂತ ಹೇಳಿದ್ರೆ, ನಾಳೆ ನನ್ನ ಬರ್ತ್ಡೇ ಇದೆ, ನನಗೆ ಸ್ಪೆಷಲ್ ಡೇ. ಸೊ ಹಂಗಾಗಿ ನಾಳೆ ಹಾಕೊಳ್ಳೋದಕ್ಕೆ ಸ್ಯಾರಿಗಳಿದೆ, ಬಟ್ ಬರ್ತಡೇ ದಿನ ಸ್ಯಾರಿ ಹಾಕೊಳ್ಳೋದು ಅಂತ ಅಂದರೆ ಸ್ವಲ್ಪ ಬೇಜಾರು. ಅದು ಬಿಟ್ಟರೆ ಡ್ರೆಸ್ಗಳು ಟಾಪ್ಗಳೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ, ಯಾವುದೂ ಹೊಸದಿಲ್ಲ. ಅದಕ್ಕೋಸ್ಕರ ತೊಗೊಬಿಡೋಣ ಒಂದು ಜೊತೆನ ಅಂತ ಹೇಳಿ ಹೋಗಿದ್ದು. ಬಟ್ ಎರಡು ಜೊತೆ ಇಷ್ಟ ಆಯಿತು. ಎರಡು ಜೊತೆ ಇಷ್ಟ ಆಗಿದ್ದಲ್ಲ, ಅಲ್ಲಿ ಇನ್ನೂ ಒಂದು ಏಳೆಂಟು ಜೊತೆ ನೋಡಿದ್ರಲ್ಲಿ ಇನ್ನೂ ತೆಗ್ಸಿದಿದ್ರೆ ಇನ್ನೂ ಇಷ್ಟ ಆಗ್ತಿತ್ತೋ ಏನೋ. ಬಟ್ ನೋಡಿದ್ರಲ್ಲಿ ಈ ಈ ಎರಡು ಇನ್ನೂ ಏಳೆಂಟು ಜೊತೆ ಇಷ್ಟ ಆಯಿತು, ಬೇಡ ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಇದೆರಡು ಜೊತೆನ ತೊಗೊಬಂದೆ. ನನಗೆ ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು, ಮನಸ್ಸಿಗೆ ತುಂಬ ಇಷ್ಟ ಆಯಿತು, ಹಂಗಾಗಿ ತೊಗೊಬಂದೆ. ನಿಮ್ಗೆ ಹೆಂಗೆ ಅನಿಸ್ತೈತೆ? ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಹೇಳಿದ್ನಲ್ಲ, ಮಳೆ ತುಂಬ ಗಾಳಿ ಮಳೆ, ಬೆಳಿಗ್ಗೆನೇ ಹೋಗ್ಬೇಕಾಗಿತ್ತು, ಬೆಳಿಗ್ಗೆಯಿಂದ ಹೋಗೋಕ್ಕಾಗಲಿಲ್ಲ ಹೊರಗಡೆಗೆ, ಅಷ್ಟು ಜೋರು ಮಳೆ ಇತ್ತು. ಸದ್ಯ ಇವಾಗ ಸ್ವಲ್ಪ ಒಳು ಮಾಡಿಕೊಡ್ತು, ಹಂಗಾಗಿ ಬೇಗ ಹೋಗಿ ತೊಗೊಬಂದ್ಬಿಡೋಣ ಅಂತ ಹೇಳಿ ಹೋಗಿದ್ದು. ಒಂದು ನಿಮಿಷ ಕಾಲ್ ಬರ್ತಾ ಇದೆ, ಪರವಾಗಿಲ್ಲ ಮಾತಾಡಿ ಮುಗಿಸ್ಬಿಡ್ತೀನಿ. ಹಂಗಾಗಿ ಹೋಗಿ ತೊಗೊಬಂದ್ಬಿಡೋಣ ಅಂತ ಹೇಳಿ ಹೋಗಿ ತೊಗೊಬಂದೆ. ಏಳು ಏಳುವರೆ ನಾನು ಶಾಪ್ ಹತ್ರ ಹೋದಾಗ ಆ ಹಾಫ್ ಆನ್ ಅವರಲ್ಲೆಲ್ಲ ವಾಪಸ್ ಬಂದುಬಿಟ್ವಿ. ಶವರ್ಮ ತಿನ್ಕೊಂಡು ಡ್ರೆಸ್ ತೊಗೊಂಡು ಎಲ್ಲ ಹಾಫ್ ಆನ್ ಅವರಲ್ಲಿ ಆಗೋಯ್ತು. ಸಿಟಿಲಿ ಅಷ್ಟು ಅಂಗಡಿ ಸುತ್ತಿದ್ದು ಒಂದೇ, ನಾನು ಇದೊಂದು ಅಂಗಡಿಗೆ ಹೋಗ್ಬಿಟ್ಟು ತೊಗೊಂಡು ಬಂದಿದ್ದು ಒಂದೇ. ಖುಷಿ ಆಯಿತು, ನನಗೆ ಇಷ್ಟ ಆಯಿತು ಈ ಡ್ರೆಸ್ಸು. ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು ನನ್ನ ಈ ಒಂದು simple shopping and dress collections, colour combination, design ಎಲ್ಲ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಮರೀದೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮತ್ತೊಂದು ಸರಿ ಕೇಳ್ಕೊಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ. ಹಾಗೆ ಬರೀ ನೋಡೋದಲ್ಲ, ಪ್ಲೀಸ್ ನಿಮ್ಮ ಒಂದು ಲೈಕ್ ಆ್ಯಂಡ್ ಕಮೆಂಟ್, ಶೇರ್ ಪ್ರತಿಯೊಂದೂ ಕೂಡ ನನ್ನ ಒಂದು ಈ ಶ್ರಮಕ್ಕೆ ಆ್ಯಡ್ ಆಗ್ತಾ ಹೋಗುತ್ತೆ. ಪ್ಲೀಸ್ ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ನ ಮಾಡೋದಕ್ಕೆ. ವಿಡಿಯೋನೇ ನೋಡ್ತೀರಾ, ಪಕ್ಕದಲ್ಲಿ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡೋದಕ್ಕಾಗಲ್ವಾ? ಸೊ ಒಂದು ಅಂಬಲ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರ ಹತ್ರನೂ ಕೇಳ್ಕೊತಾ ಇದ್ದೀನಿ, ಪಕ್ಕದಲ್ಲೇ ಕಾಣುವಂಥ ಒಂದು ಲಿ ಇದ್ರ ಮೇಲೆ ಪ್ರೆಸ್ ಮಾಡಿ ಒಂದು ಲೈಕ್ ಕೊಡಿ. ಜೊತೆಗೆ ಇನ್ನೊಂದು ಸ್ವಲ್ಪ ಇಷ್ಟ ಆದರೆ ಒಂಚೂರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ರಿಕ್ವೆಸ್ಟ್ನ ಮಾಡಿ. ಅಷ್ಟೇ, ಇನ್ನೇನು ಕೇಳ್ಕೊಳ್ಳಲ್ಲ, ಜಾಸ್ತಿ ಆಗೋಯ್ತು, ಜಾಸ್ತಿ ಓಡ್ತು. ಇವಾಗ ಈ ನಿಮ್ಮ ಶೀಲಾ ರಮೇಶ್ ಕಡೆಯಿಂದ ಈ ಒಂದು ವಿಡಿಯೋಗೆ tata, bye bye and love you ಜಾಸ್ತಿ. ಜೊತೆಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಒಂದು ಒಳ್ಳೆ ವಿಡಿಯೋ ಒಂದಿಗೆ ಬರ್ತೀನಿ, ಟ್ರೈ ಮಾಡ್ತೀನಿ. ನಾಳೆ ಏನಾದರೂ ಬರ್ತ್ಡೇ ಸೆಲೆಬ್ರೇಷನ್ ಇದ್ದರೆ ಅದು ಹೆಂಗಾಗುತ್ತೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ಮಿಸ್ ಮಾಡದೆ ಈಗ ಹಾಕಿರುವಂಥ ವೀಡಿಯೋಗಳನ್ನೆಲ್ಲ ನೋಡ್ಕೊಂಡು ಬನ್ನಿ. ಅದು ಕೂಡ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಗಲೇ ಕೇಳ್ಕೊಂಡಂಗೆ ವೀಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ನನ್ನ ವೀಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. Love you all.